Jai Anjaneya. Welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ವಾತ್ಸಲ್ಯ ಕಾಲೋನಿ ಅಲ್ಲಿರೋ ಜನ ಎಲ್ಲರನ್ನೂ ಸಾಕ್ಷಿ ಕಡೆಯವರು ಮನೆಯಿಂದ ಹೊರಗೆ ಹಾಕ್ತಾರೆ. ಯಾರೋ ಈ ಥರ ಮಾಡಿದ್ದಾರೆ ಅಂತ ಲಕ್ಷ್ಮಿ ಅಜಿತ್ಗೆ ಫೋನ್ ಮಾಡಿ ಹೇಳ್ತಾಳೆ. ಭೂಮಿ ಅಜಿತ್ ಸ್ಪಾಟ್ಗೆ ಹೋಗ್ತಾರೆ. ಈ ವಿಷಯ ದೇವಿಯನಿಗೆ ಗೊತ್ತಾಗುತ್ತೆ. ಈ ಕೆಲಸ ಮಾಡಿಸಿರೋದು ನೀವೇನಾ ಅಂತ ದೇವಯಾನಿ ಸಾಕ್ಷಿಗೆ ಫೋನ್ ಮಾಡಿ ಕೇಳ್ತಾಳೆ. ಇಷ್ಟು ಬೇಗ ನ್ಯೂಸ್ ಗೊತ್ತಾಯ್ತಾ ಅಂತ ಸಾಕ್ಷಿ ನಗ್ತಿರ್ತಾಳೆ. ಈ ಕೆಲಸ ಮಾಡಿಸಿರೋದು ನಾನೇ ಅಂತ ಅಜಿತ್ಗೆ ಗೊತ್ತಾದರೆ ಏನು ಮಾಡೋದು ಅಂತ ಸಾಕ್ಷಿ ಟೆನ್ಷನ್ ಆಗಿರ್ತಾಳೆ. ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡೋ ಫಸ್ಟೇ ನನ್ನ ಕೇಳೋದಲ್ವಾ ಅಂತ ರಾಣಾ ಬೈತಾನೆ. ಸಾಕ್ಷಿ ಲಾಕ್ ಆದರೆ ಏನು ಮಾಡೋದು ಅಂತ ದೇವಯಾನಿ ಟೆನ್ಷನ್ ಆಗಿರ್ತಾಳೆ. ಅದರಿಂದ ನಿಮಗೇನಾಗಬೇಕು ಅಂತ ಅಶ್ವಿನಿ ದೇವಿಯನಿನ ಕ್ವಶನ್ ಮಾಡ್ತಾಳೆ. ಸಾಕ್ಷಿ ಅರೆಸ್ಟ್ ಆದರೆ ಅಜಿತ್ ಎನ್ಕ್ವೈರಿ ಮಾಡುವಾಗ ಎಲ್ಲ ನಿಜ ರಿವೀಲ್ ಆಗುತ್ತೆ, ಡೀಲ್ ಕ್ಯಾನ್ಸಲ್ ಆಗುತ್ತೆ ಅಂತ ದೇವಯಾನಿ ಹೇಳ್ತಾಳೆ. ಅಜಿತ್ ರೌಡಿಗಳನ್ನ ಅರೆಸ್ಟ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತಾನೆ. ಫೈನಲಿ ರಾಣಾ ಸಾಕ್ಷಿ ಮಾಡಿಸಿದ್ದು ಅಂತ ಬಾಯ್ ಬಿಡ್ತಾರೆ. ಅಜಿತ್ ರಾಣಾ ಮನೆಗೆ ಹೋಗ್ತಾನೆ. ಭೂಮಿ ನಿಮ್ಮ ಬಗ್ಗೆ ಕಂಪ್ಲೇಂಟ್ ಮಾಡಿದಾಗ ನಂಬಿರಲಿಲ್ಲ, ಬಟ್ ಇವಾಗ ವಿತ್ ಪ್ರೂಫ್ ಲಾಕ್ ಆಗಿದ್ದೀರಾ, ಯಾಕೆ ಈ ಥರ ಮಾಡಿದ್ದೀರಾ ಅಂತ ಅಜಿತ್ ಕ್ವಶನ್ ಮಾಡ್ತಾನೆ. ರೌಡಿಗಳನ್ನ ಸಾಕ್ಷಿ ರಾಣಾ ಮುಂದೆ ನಿಲ್ಲಿಸಿ ನಿಜ ಹೇಳು ಅಂತ ಅಜಿತ್ ಹೇಳ್ತಾನೆ. ಸಾಕ್ಷಿನೇ ಮಾಡಿಸಿದ್ದು ಅಂತ ಹೇಳ್ತಾರೆ. ಸಾಕ್ಷಿ ರಾಣಾ ಶಾಕ್ ಆಗ್ತಾರೆ. ಇಷ್ಟೆಲ್ಲ ಆದಮೇಲೆ ಸುಮ್ಮನೆ ಬಿಡೋಕ್ಕಾಗಲ್ಲ ಅಂತ ಹೇಳಿ ಅಜಿತ್ ಸಾಕ್ಷಿನ ಅರೆಸ್ಟ್ ಮಾಡ್ತಾನೆ. ವಾತ್ಸಲ್ಯ ಕಾಲೋನಿಗೆ ಎಂಟ್ರಿ ಆಗಬಾರ್ದು ಅಂತ ಭೂಮಿ ಸಾಕ್ಷಿಗೆ ವಾರ್ನ್ ಮಾಡ್ತಾಳೆ. ಸಾಕ್ಷಿ ಉರ್ಕೊಂತಾಳೆ. ದೇವಯಾನಿ ಸಾಕ್ಷಿಗೆ ಫೋನ್ ಮಾಡ್ತಾರೆ, ಬಟ್ ಸಾಕ್ಷಿ ಫೋನ್ ಪಿಕ್ ಮಾಡಲ್ಲ. ಸ್ಟೇಷನ್ಗೆ ಹೋಗ್ಬರೋಣ ಅಂತ ದೇವಯಾನಿ ಹೇಳ್ತಾಳೆ. ಹೋದರೆ ಅಜಿತ್ ಭೂಮಿಗೆ ನಮ್ಮ ಮೇಲೆ ಡೌಟ್ ಬರುತ್ತೆ, ಬೇಡ ಅಂತ ಅಶ್ವಿನಿ ಹೇಳ್ತಾರೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.